ನಿಮ್ಮ ಹೆಸರೇನು?
ಗಂಗಮ್ಮ ಕಣಪ್ಪ.
ಅಲ್ಲ, ಇವತ್ತು ಇಂಥ ಬ್ಯುಸಿ ಲೈಫಲ್ಲಿ ಎಲ್ರೂ ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋ ಒಂದು ತುಡಿನಲ್ಲಿ ದಿನ ಬೆಳಗ್ಗೆ ಎದ್ದು ಗ್ಯಾಸಲ್ಲಿ ಅಡುಗೆ ಮಾಡ್ಕೊಂಡು ಹೋಗ್ತಾರೆ, ಬೇಗ ಅಡುಗೆ ಆಗಬೇಕು ಅಂತ ಹೇಳ್ಬಿಟ್ಟು. ನೀವು ಇಂಥ ಇವತ್ತಿನ ಕಾಲದಲ್ಲೂ ಕೂಡ ನೀವು ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಿದ್ದೀರಲ್ಲ, ಯಾಕೆ?
ನಮಗೆ ಆರೋಗ್ಯಕ್ಕೊಂದು ಆರೋಗ್ಯಕ್ಕೋಸ್ಕರ ಒಳ್ಳೇದಾಗಲಿ ಅಂತ, ಆರೋಗ್ಯ ಚೆನ್ನಾಗಿರಲಿ ಅಂತ ನಾವು ಒಲೆಗೆ ಮಾಡ್ಕೊಂತಿರ್ತೀವಿ ಕಣಪ್ಪ. ಆಲೇ ಅರವತ್ತು ವರ್ಷದಿಂದ ನಾವು ಒಲೆಗೆ ಮಾಡ್ಕೊಂತಿಂತೀವಿ. ಗ್ಯಾಸ್ ಬಂದರೂ ನಾವು ಗ್ಯಾಸಾಗೆ ಮಾಡ್ತಾಯಿಲ್ಲ ಕಣಪ್ಪ. ನೋಡು, ನಮ್ಗೆ ಆರೋಗ್ಯ ಚೆನ್ನಾಗಿರೋದಕ್ಕೆ ಒಲೆಗೆ ಮಾಡ್ಕೊಂತಿಂದು ಆರೋಗ್ಯ ನಮಗೆ ಗಟ್ಟಿಮುಟ್ಟಾಗಿರೋದಕ್ಕೆ ತೋಟದ ಕೆಲಸ ಮಾಡ್ತೀವಿ, ಒಗಿತೀವಿ ತೋಟನ. ಈ ಕಡಲೆ ಗಿಡದಾಗ ಸತ್ತೆ ಕೀಳ್ತೀವಿ, ಹೊಲ್ದಾಗ ಸತ್ತೆ ಕೀಳ್ತೀವಿ, ಮೇಕೆ ಮೇಯಿಸ್ತೀವಿ, ದನ ಮೇಯಿಸ್ತೀವಿ, ಪ್ರತಿ ಒಂದು ಕೆಲಸನೂ ಮಾಡ್ತೀವಿ ಕಣಪ್ಪ ನಾವು. ನಮ್ಗೆ ಆರೋಗ್ಯ ಒಂದು ಚೆನ್ನಾಗಿರೋದಕ್ಕೆ ಎಲ್ಲದ್ರಾಗೂ ಕಷ್ಟದಿಂದ ಬಂದಿದ್ದೀವಿ ನಾವು. ಇವತ್ತು ಅದನ್ನು ನಾವು ಪಾಲಿಸಬೇಕು ಅಂತ ಹೇಳಿಬಿಟ್ಟು ಅವತ್ತಿನಿಂದಲೂ ನಾವು ಒಲೆಗೆ ಮಾಡ್ಕೊಂಡು ತಿಂತಾಯಿದ್ದೀವಿ ಕಣಪ್ಪ. ನಾವು ಯಾವತ್ತೂ ಒಲೆ ಬಿಡಬಾರ್ದು ಅಂತ ಅಪ್ಪ ಅಮ್ಮ ಕಾಲದಿಂದ ಮಾಡಿರೋದು ನಾವು ಇವತ್ತು ಅದೇ ಥರ ಮಾಡ್ಕೊಂಡು ತಿಂದು ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಗ್ಯಾಸಾಗ ತಿಂದು ಶುಗರು, ಬಿ ಪಿ ಅದು ಇದು ಕಾಯಿಲೆ ಬರ್ತದೆ ಅಂತ ನಾವು ಇವತ್ತು ಒಲೆ ಹಚ್ಕೊಂಡು ಅಡುಗೆ ಮಾಡ್ಕೊಂಡು ತಿಂತೀವಿ, ಆರೋಗ್ಯವಾಗಿದ್ದೀವಿ. ನೋಡಂಥ ಕೊರೋನಾ ಕಾಯಿಲೆ ಬಂದ್ರೂ ನಾವು ಹೋಗಿ ಒಂದು ಇಂಜೆಕ್ಷನ್ ತಗೊಂಡಿಲ್ಲ. ನಾವು ಇವತ್ತು ಆರೋಗ್ಯವಾಗಿದ್ದೀವಿ, ಎಲ್ಲ ಗಟ್ಟಿಮುಟ್ಟಾಗಿ ಎಲ್ಲ ಒಗಿತೀವಿ, ಎಲ್ಲ ಕೆಲಸನೂ ನಾವು ಮಾಡ್ತಾಯಿದ್ದೀವಿ ಕಣಪ್ಪ. ಒಂದು ನಮ್ಮ ಕಾಯಿಲೆ ಕಸಾಬ್ಲು ಅಂತ ಇಲ್ಲ, ನಾವು ಒಂದು ಆಸ್ಪತ್ರೆಗೆ ಹೋಗಲ್ಲ. ಸುಮ್ಮನೆ ತಲೆನೋವು ಬಂದರೆ ನಾವು ಅದಕ್ಕೆ ಒಂಚೂರು ಏನಾನ ಕಷಾಯ ಮಾಡ್ಕೊಂಡು ಕುಡಿತೀವಿ. ಕಾಯಿಲೆ ಬಂದರೆ, ಕಾಯಿಲೆ ಬರ್ತದೆ ಅದಕ್ಕೆ ಇದಕ್ಕೆ ತಲೆನೋವು ಅಂದರೆ ಒಂದು ಕಷಾಯ ಮಾಡ್ಕೊಂಡು ಕುಡಿದು ಬಿಡ್ತೀವಿ ನಾವು. ನಾವೇನು ಬೇರೆ ಏನು ತಿನ್ನಲ್ಲ. ರಾಗಿ ಮುದ್ದೆ, ಅನ್ನ ಸಾಂಬಾರು, ರಾಗಿ ಮುದ್ದೆ, ಮೀನು ಸಾರು ಮಾಡ್ತೀವಿ, ಕೋಳಿ ಸಾಂಬಾರು ಮಾಡ್ಕೊಂಡು ತಿಂತೀವಿ. ಎಷ್ಟು ಟೇಸ್ಟಾಗಿರ್ತದೆ, ಎಲ್ಲ ಚೆನ್ನಾಗಿರ್ತದೆ. ಒಲೆಗೆ ಮಾಡಿ ಎಲ್ಲ ಒಲೆಗೆ ಮಾಡ್ಕೊಂಡು ತಿಂದರೆ ಎಷ್ಟು ಬಿ ಪಿ ಶುಗರು ಎಲ್ಲ ಕಂಟ್ರೋಲ್ ಆಗ್ತದೆ. ನಾವು ಅಷ್ಟು ಆರೋಗ್ಯವಾಗಿದ್ದೀವಿ ಕಣಪ್ಪ. ಇವತ್ತು ಅರವತ್ತು ಮೂವತ್ತು ವರ್ಷ ಕಾಲೇ ನಮಗೆ ಬಿ ಪಿ ಬಂತು, ಶುಗರ್ ಬಂತು, ನಮ್ಗೆ ಆ ಕಾಯಿಲೆ ಬಂತು, ಈ ಕಾಯಿಲೆ ಬಂತು ಅಂತಾರೆ. ನಮಗೆ ಯಾವ ಕಾಯಿಲೆನೂ ಇಲ್ಲ, ಎಲ್ಲ ಕೆಲಸ ಮಾಡ್ತೀವಿ. ನಮಗೆ ಕೈಲಿ ಶಕ್ತಿನೂ ಕೊಟ್ಟವನು ದೇವರು, ಒಲೆಗೆ ಮಾಡ್ಕೊಂಡು ತಿಂದು ಅಷ್ಟೇ ಶಕ್ತಿನೂ ಕೊಟ್ಟವನೇ, ಅಷ್ಟೇ ಆರೋಗ್ಯವಾಗೂ ಇದ್ದೀವಿ, ಅಷ್ಟೇ ಆರೋಗ್ಯ ಕೆಲಸನೂ ಮಾಡ್ತೀವಿ. ನಮಗೆ
ಅಕ್ಕೋರೆ, ನೀವು ಬೆಳಗ್ಗೆ ದಿನ ಏನೇನು ಕೆಲಸ ಮಾಡ್ತೀರಾ?
ನಾವು ಬೆಳಗ್ಗೆ ಎದ್ರೆ ಮರಿ ದನ ಕಟ್ತೀವಿ, ಕಸ ಹಾಕ್ತೀವಿ, ಹೊಲ್ದ ಕೆಲಸ ಮಾಡ್ತೀವಿ, ದನ ಮೇಯಿಸ್ತೀವಿ, ಮೇಕೆ ಮೇಯಿಸ್ತೀವಿ, ಎಲ್ಲ ಕೆಲಸನೂ ಮಾಡ್ತೀವಿ ಕಣಪ್ಪ. ಮನೆಗೆ ಎಲ್ಲ ಕೆಲಸನೂ ಮಾಡ್ತೀವಿ. ಅವ್ರು ದೊಡ್ಡವರು ಅನ್ನಂಗಿಲ್ಲ, ಇವ್ರು ಚಿಕ್ಕವರು ಅನ್ನಂಗಿಲ್ಲ, ಎಲ್ಲ ಕೆಲಸ ನಾವೇ ಮಾಡ್ತೀವಿ. ನಮ್ಗೆ ಆರೋಗ್ಯ ಚೆನ್ನಾಗೈತೆ. ಒಲೆ ಹಚ್ಕೊಂಡು ಮಾಡ್ಕೊಂಡು ಒಲೆಗೆ ಆರೋಗ್ಯವಾಗಿ ತಿಂತೀವಿ. ಒಂದೇನು ಕಾಯಿಲೆ ಇಲ್ಲ, ಕಸಾಬ್ಲಿಲ್ಲ, ಎಲ್ಲ ಕೆಲಸ ನಾವೇ ಮಾಡ್ತೀವಿ. ಬೆಳಗ್ಗೆಯಿಂದ ಸಾಯಂಕಾಲ ತಗ ಹೊಲದಲ್ಲಿ ಕೆಲಸ ಮಾಡ್ತೀವಿ. ಸಾಯಂಕಾಲಕ್ಕೆ ಬಂದು ಅದೇ ಥರ ಒಲೆ ಹಚ್ಕೊಂಡು ಸಾಯಂಕಾಲಕ್ಕೆ ಮಾಡ್ಕೊಂಡು ತಿಂತೀವಿ ಕಣಪ್ಪ. ಎಲ್ಲ ಹೊಟ್ಟೆ ತುಂಬ ಮಾಡ್ಕೊಂಡು ತಿಂತೀವಿ, ಮ ಕೆಲಸ ಮಾಡ್ತೀವಿ. ನಮಗೇನು ಸಮಸ್ಯೆ ಇಲ್ಲ ಕಣಪ್ಪ.
ಅಂತ ಕೊರೋನಾ ಬಂದಾಗಲೂ ಕೂಡ ನಾವು ಆಸ್ಪತ್ರೆಗೆ ಅಂತ ಹೋಗಲಿಲ್ಲ. ಎಲ್ಲ ಕಾಯಿಲೆಗೂ ಅಷ್ಟೇ ನಾವು ಚೆನ್ನಾಗಿದ್ದೀವಿ.
ಹ್ಞೂ
ಎಲ್ಲದಕ್ಕೂ ಆರೋಗ್ಯ ಚೆನ್ನಾಗೈತೆ ನಮಗೆ. ಎಲ್ಲ ಪ್ರತಿಯೊಬ್ಬರು ಒಲೆಗೆ ಮಾಡ್ಕೊಂಡು ಎಷ್ಟೋ ಜನ ಬಿ ಪಿ ಶುಗರ್ ಬಂದಿರೋರು ಈ ಒಲೆಗೆ ಮಾಡ್ಕೊಂಡು ತಿಂದ್ರೆ ಎಷ್ಟೋ ಕಂಟ್ರೋಲ್ ಆಗ್ತದೆ ಕಣಪ್ಪ.
ಹ್ಞೂ ಕೇಳಿದ್ರಲ್ಲ ಸ್ನೇಹಿತರೆ, ನಮ್ಮ ಗಂಗಕ್ಕವರು ಯಾವ ರೀತಿ ತಮಗೆ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಒಂದು ಸಲಹೆನ ಕೊಟ್ಟಿದ್ದಾರೆ. ದಯಮಾಡಿ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ, ಇನ್ನು ಮುಂದೇನಾದರೂ ಸೌದೆ ಒಲೆ ಉಪಯೋಗಿಸಿ ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ. ಬಿ ಪಿ ಶುಗರ್ ಎಲ್ಲ ಕಂಟ್ರೋಲಿಗೆ ಬರುತ್ತೆ, ಒಳ್ಳೆಯ ಆರೋಗ್ಯ ನೀವು ಪಡಿತೀರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ ಮಾತೆ.